ఇయ్యాల రేపన్నాడు మా మల్లయ్య మైలపురం రమ్మన్నాడు మా మల్లయ్య మైలపురం లోపల స్వామే ఓ మల్లయ్య బరువైన దేవుడవయ్యా మా మల్లయ్య ఇయ్యాల రేపన్నాడు మా మల్లయ్య.
ನಮಸ್ಕಾರ ಸ್ನೇಹಿತರೆ, ಈ ಗ್ರಾಮದಲ್ಲಿ ಯಾರೂ ಕೋಳಿ ಸಾಕುವಂತಿಲ್ಲ, ಕುದುರೆ ಏರುವಂತಿಲ್ಲ, ಮಂಚ ಅಂತೂ ಇಲ್ಲವೇ ಇಲ್ಲ. ಯಾಕೆ ಈ ಗ್ರಾಮದಲ್ಲಿ ವಿಶಿಷ್ಟ ಪದ್ಧತಿ ಜಾರಿ ಇದೆ? ಬನ್ನಿ ಸ್ನೇಹಿತರೆ, ನಾವಿವತ್ತು ಈ ಗ್ರಾಮದ ವಿಶಿಷ್ಟ ಆಚರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
పది పహార్ వశువహల్ మైలపూరు మల్లన్న హకల డెబ్బై ఓడి దేవత హలికల ఆరు కోట్ల ఈ హలుకల పది పహార్ వశువహల్.
ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲೆಯ ಮೈಲಾಪುರ ಗ್ರಾಮ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಕೋಳಿ ಸಾಕೋದು ಸರ್ವೇ ಸಾಮಾನ್ಯ. ಆದರೆ ಈ ಊರಲ್ಲಿ ಕೋಳಿ ಸಾಕೋದಿಲ್ಲ. ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ಮೈಲಾರಲಿಂಗನ ಗಂಟೆಯ ಸದ್ದು ಮೊದಲು ಕೇಳಬೇಕು ಎನ್ನುವ ವಿಚಾರ ಈ ಊರಿನ ಜನಗಳದ್ದು. ಹಾಗಾಗಿ ಈ ಊರಿನ ಜನರು ಕೋಳಿ ಸಾಕೋದಿಲ್ಲ. ಈ ಗ್ರಾಮದಲ್ಲಿ ಯಾರೂ ಕುದುರೆ ಸವಾರಿ ಮಾಡುವಂತಿಲ್ಲ. ಯಾಕಂದರೆ ಮೈಲಾರಲಿಂಗನ ವಾಹನವು ಕುದುರೆಯಾಗಿದೆ. ಒಂದು ವೇಳೆ ಕುದುರೆ ಹತ್ತಿದರೆ ಮೈಲಾರಲಿಂಗನಿಗೆ ಎದುರಾಗಿ ಹೋದಂತೆ ಎನ್ನುವ ನಂಬಿಕೆ ಇಲ್ಲಿಯದ್ದು. ಹಾಗಾಗಿ ಇಲ್ಲಿನ ಜನರು ಯಾರೂ ಕುದುರೆ ಸವಾರಿಯನ್ನು ಮಾಡೋದೇ ಇಲ್ಲ. ಸರ್ವೇ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಗರ್ಭಿಣಿ ಸ್ತ್ರೀಯರು ಮಂಚವನ್ನು ಬಳಸೋದು ಸಹಜ. ಆದರೆ ಇಲ್ಲಿನ ಜನರು ಮಾತ್ರ ಮಂಚ ಬಳಸೋದಿಲ್ಲ. ಹೆರಿಗೆಯಾದ ಬಾಣಂತಿಯರು ನೆಲದ ಮೇಲೆಯೇ ಮಲಗುತ್ತಾರೆ. ಮೈಲಾರಲಿಂಗನ ಕೃಪಾ ಕಟಾಕ್ಷದಿಂದ ಇಲ್ಲಿ ಇರುವೆಗಳ ಹಾವಳಿ ಇಲ್ಲ.
ಮದುವೆಯಾಗಿ ಹೋಗುವ ಹೆಣ್ಣಿಗೆ ಮತ್ತು ಮದುವೆ ಮಾಡಿಕೊಂಡು ಬರುವ ಹೆಣ್ಣಿಗೆ ಸಾಮಾನು ರೂಪದಲ್ಲಿ ಮಂಚ ಕೊಡುವುದು ಸಾಮಾನ್ಯ. ಆದರೆ ಈ ಊರಲ್ಲಿ ಆ ಪದ್ಧತಿಗೆ ವಿರುದ್ಧವಾಗಿದೆ. ಮದುವೆ ಮಾಡಿಕೊಂಡು ಬರುವವರಾಗಲಿ, ಮಾಡಿಕೊಂಡು ಹೋಗುವವರಾಗಲಿ ಯಾರೂ ಮಂಚವನ್ನು ತರುವಂತಿಲ್ಲ ಅಥವಾ ಕೊಡುವಂತಿಲ್ಲ. ಯಾಕಂದರೆ ಮೈಲಾರಲಿಂಗನ ಆಸನವು ಮಂಚವಾಗಿದೆ. ಮಂಚದ ಮೇಲೆ ಕುಳಿತರೆ ಅಥವಾ ಮಲಗಿದರೆ ಮೈಲಾರಲಿಂಗನ ಸರಿಸಮಾನ ಕುಳಿತಂತೆ. ಅದಕ್ಕಾಗಿ ಇಲ್ಲಿನ ಜನರು ಮಂಚವನ್ನು ಬಳಸುವುದಿಲ್ಲ. ಪ್ರತಿ ವರ್ಷ ಸಂಕ್ರಾಂತಿಯಂದು ಇಲ್ಲಿನ ಜಾತ್ರೆ ಅದ್ಧೂರಿಯಾಗಿ ನಡೆಯುತ್ತದೆ. ಇಲ್ಲಿನ ಸುತ್ತಮುತ್ತಲಿನ ಜನ ಮತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಜನಸಾಗರವೇ ಹರಿದು ಬರುತ್ತದೆ. ಈ ಮೈಲಾರಲಿಂಗನ ಆಶೀರ್ವಾದ ಎಲ್ಲರ ಮೇಲೂ ಸದಾ ಇರಲಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.